ಬೆಳಗಾವಿ ಅಯೋಧ್ಯೆಯಲ್ಲಿ ಜನವರಿ 22ರಂದು ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ದಿನ ರಾಜ್ಯದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ನೀಡಿ ಎಂದು ರಾಜ್ಯ ಸರ್ಕಾರಕ್ಕೆ ಶಾಸಕ ರಮೇಶ್ ಜಾರಕಿಹೊಳಿ ಒತ್ತಾಯ ಮಾಡಿದರು.
ಕೈ ಹಾಕ್ಬರ್ರಿ. ಹಿಂಗ್ ಮಾಡ್ರಿ ರಮೇಶ್ ಅಣ್ಣ, ಸ್ವಲ್ಪ ವೈಟ್ ಮಾಡ್ತೀರಿ ನೋಡ್ರಿ ಇವ್ರನ್ನ. ಸೈಡ್ ಆಗ್ರಿ.
ಹೆಣ್ಮಕ್ಳು ಹೆಣ್ಮಕ್ಳು ಹೋಗ್ರಿ, ಮುಂದೆ ಹೋಗ್ರಿ, ಈ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ. ಬಾ, ಹಿಂದ್ ಬಾ, ಹಿಂದ್ ಬಾ.
ವೇದಿಕೆಯ ಆಸನದ ಎಲ್ಲ ಹಿಂದೂ ಸಮಾಜದ ಬಂಧುಗಳೇ, ಹಾಗೂ ಇವತ್ತಿನ ವಿಶೇಷವಾಗಿ ಕರೆದಂಥ ಸಭೆ ಈಗಾಗಲೇ ರಾಮ ಮಂದಿರ ಬಗ್ಗೆ ಅದರ ಆಂದೋಲನ ಇರ್ಬೋದು, ರಾಮ ಮಂದಿರ ಸ್ಥಾಪನೆ ಎಲ್ಲ ಹೇಗೆ ಹೇಗೆ ಅಂತ ಈಗಾಗಲೇ ಹೇಳಿದ್ರು. ಹೊಳ್ಳಿ ನಾನು ಮಾತಾಡೋದಿಲ್ಲ, ನಾನು ಇಷ್ಟು ಹೇಳೋದಿಲ್ಲ. ಇವತ್ತಿನ ಸಭೆಯ ಮುಖ್ಯ ಉದ್ದೇಶ 22ನೇ ತಾರೀಕು 12 ಗಂಟೆ ನಂತರ ಒಂದು ಭವ್ಯವಾದ ರಾಮ ಮಂದಿರ ಸತತ 200 ವರ್ಷದ ಹೋರಾಟ ಮಾಡಿದಂಥ ಯಶಸ್ಸು ಸಿಕ್ಕಿ ಇವತ್ತು ನಮ್ಮ ಕಣ್ಣು ಮುಂದೆ ನಮ್ಮ ಸುದೈವ 1000 ವರ್ಷ ಪುಣ್ಯ ಮಾಡಿರೋ ಬಹುಶಃ ಇವತ್ತು ನಮ್ಮ ಕಣ್ಣು ಮುಂದೆ ಅದು ಸ್ಥಾಪನೆ ಆಗ್ತದೆ. ಅದು ನೋಡುವಂಥ ಭಾಗ್ಯ ನಮಗೆಲ್ಲ ಸಿಗ್ತದೆ. ಬಹಳಷ್ಟು ಪುಣ್ಯವಂತರು ಅದಕ್ಕೆ ಪ್ರಾಣ ತ್ಯಾಗ ಮಾಡಿ ಇವತ್ತು ಒಂದು ಕೊನೆಯ ಹಂತದಲ್ಲಿ ಬಂದಿದೆ. ನಾವು ಬಹಳಷ್ಟು 92ನೇ ಇಸ್ವಿಯಲ್ಲಿ ಡಿಸೆಂಬರ್ 4 ಬಾಬರಿ ಮಸೀದಿ ತೆಗೆದಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದವರು. ಅವಾಗ ನಮಗೆ ಕೆಟ್ಟ ಅನಿಸ್ತಿತ್ತು. ನಾವು ಕಾಂಗ್ರೆಸ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಕ್ಕೆ ಹೋರಾಟವಾದ್ರಪ್ಪ, ಈ ರಾಮ ಹುಟ್ಟಿದ ಅಯೋಧ್ಯೆಲ್ಲ ಜಗತ್ತಿಗೆ ಗೊತ್ತದ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಎಲ್ಲಿ ಹುಡುಕುವಂಥ ಕಾಲ ನಮ್ಮ ಹಿಂದೂ ಸಮಾಜ ಬಂತಲ್ಪ ಭಾಳ ಕೆಟ್ಟ ಅನಿಸುತ್ತೆ. ಇದರಲ್ಲಿ ಮುಸಲ್ಮಾನರು ಏನೂ ಆಗಿಲ್ಲ, ಅವ್ರಿಗೆ ಕೇಳಿಲ್ಲ ನಮಗೆ. ಬಾಬರಿ ಮಸೀದಿ ಬಂದಾಗ ಎಷ್ಟೋ ವರ್ಷ ಇತ್ತದು. ಇದನ್ನು ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ಪಕ್ಷ ತಮ್ಮ ಒಂದು ಮುಸಲ್ಮಾನರ SC ST ಜನರ ತಪ್ಪು ದಾರಿ ಎಳೆದಂಥ ಒಂದು ಮೋಹದಿಂದ ರಾಮ ಮಂದಿರ ದಾರಿ ತಪ್ಪಿಸಿದ್ರು. ಯಾಕೆ ಎಷ್ಟು ಏನಾಗಿತ್ತು, ಬಹುಶಃ ಕೇಳ್ಬಿಡೋದು ನಮ್ಗೆ ಮಂದಿರ ಕೊಡ್ಬೇಕಾಗಿತ್ತು. ಅಯೋಧ್ಯೆ ಅಂದ್ರೆ ರಾಮ ಜನ್ಮಭೂಮಿ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ 500 ಹೋರಾಟ ಅಂತ ಅನ್ನೋದು ನಮ್ಗೆ ಕೆಟ್ಟ ಅನಿಸ್ತದೆ.
ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ದು ಎಲ್ಲ ಜಗತ್ತಿಗೆ ಗೊತ್ತಾಗುತ್ತೆ. ಅದು ಇವತ್ತು ಏನೋ ಹೋರಾಟ ಮಾಡಿ ಕೊನೆ ಹಂತದಲ್ಲಿ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಆಗಿದೆ. ಅವರು ನಮ್ಮ ಸ್ವಯಂ ಸೇವಕರಿದ್ದಾಗ ಎಷ್ಟೋ 30-40 ವರ್ಷದಿಂದ ಅಲ್ಲಿ ವಿಮಾನ ಇರ್ಬೋದು, ರಾಮ ಮಂದಿರ ಇರ್ಬೋದು, ಪ್ರತಿ ಮೂಲೆ ಮೂಲೆ ಅಡ್ಡಾಡುವಂಥ ಪ್ರಧಾನಮಂತ್ರಿ ಮೋದಿಯವರು ಸಾಮಾನ್ಯ ಜನ ಒಂದು ರಾಜ್ಯ ಪ್ರಧಾನಮಂತ್ರಿಯಾಗಿ ಅವರ ಹಸ್ತದಲ್ಲಿ ಆಗುವಂಥ ಒಂದು ದೈವ ಭಕ್ತಿಯಿಂದ ಇವತ್ತು ಮೋದಿಯವ್ರ ಮುಖಾಂತರ ಸಹಕಾರ ಆಗ್ತದೆ. ಅದಕ್ಕೆ ನಾವು ಏನು ಮಾಡ್ಬೇಕಂತ ಇವತ್ತು ನಡೆದ ಸಭೆಯಲ್ಲಿ ನಮ್ಮ ಕ್ಷೇತ್ರದ 4 ನಗರಸಭೆ ಒಂದು, ಪಟ್ಟಣ ಪಂಚಾಯತಿ, ಪೌರಸಭೆ 4 ಬರ್ತವೆ, 22 ಗ್ರಾಮ ಪಂಚಾಯತ್ ಬರ್ತವೆ. ಎಲ್ಲ ಪ್ರತಿ ವಾರ್ಡ್ನಲ್ಲಿ ಆ ವಾರ್ಡ್ ಮೆಂಬರ್ ಇರ್ಬೋದು, ಅಲ್ಲಿ ಪ್ರಮುಖರು ಹೆಣ್ಣು ಮಕ್ಕಳು ಕೂಡಿ 21 ತಾರೀಕಿನ ಸ್ಟಾರ್ಟ್ ಮಾಡಬೇಕು. ರಾಮ ಮಂದಿರ, ರಾಮನ ಚಿತ್ರ ಲೈಟಿಂಗ್ ಮಾಡಿ, ಪೂಜೆ ಮಾಡಿ, ರಂಗೋಲಿ ಹಾಕಿ, ಎಷ್ಟು ಸಾಧ್ಯತೆ ಊರಲ್ಲಿ ಸ್ವಚ್ಛ ಮಾಡಿ ಎಲ್ಲ ಅವತ್ತು ಮರುದಿವಸ 22 ತಾರೀಕು ಪ್ರತಿ ಗ್ರಾಮದ ಎಲ್ಲ ಗುಡಿಯಲ್ಲಿ ಆ ವಾರ್ಡದ ಪ್ರಮುಖರು, ವಾರ್ಡದ ಮೆಂಬರು ಪೂಜೆ ಮಾಡಿ ರಾಮ ಜಪ ಮಾಡಬೇಕಂತ ಒಂದು ಮನವಿ ಮಾಡಿಕೊಡ್ತೇವೆ. ಈ ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಮ್ಮ ಮೀಟಿಂಗ್ ಮಾಡಿದ್ವಿ. ಅದಕ್ಕೆ ಏನಾದ್ರು ಸಹ ಬೇಕು ಅದೆಲ್ಲ ನಮ್ಮ ಅಂಬಿಯವರು ಇರ್ತಾರೆ, ಮತ್ತು ಎತ್ತಿಮಣಿ ಮತ್ತು ಭೀಮಗೌಡ ಮತ್ತು ಆನಂದ್ ಪಾಟೀಲು ಮಠಾಧಿಕಾರಿಗಳು ಗುರುಗಳು ಇರ್ತಾರೆ. ನಿಮ್ಗೆ ಏನು ಸಹಕಾರ ಬೇಕಂದ್ರೆ ಮೆಂಬರ್ ಅಂದ್ರೆ ಎಲ್ಲ ಮಾಡೋಣ. ಬಟ್ ಒಂದು ಐತಿಹಾಸಿಕವಾದ ಗೋಕಾಕ್ ಮತ್ತು ಕೇರಳ ಒಂದು ಸಮಾರಂಭ ಆಗಬೇಕು. ತಾವೆಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಇರ್ಬೋದು, ಬರೀ ಗ್ರಾಮ ಪಂಚಾಯತ್ ಮೆಂಬರ್ ಅಷ್ಟೇ ಅಲ್ಲ, ಆ ಊರ ಪ್ರಮುಖರು, ಅಲ್ಲಿ ಮಹಿಳಾ ಪ್ರತಿನಿಧಿಗಳು, ಎಲ್ಲ ಹಿರಿಯರು ಕೂಡಿ, ಇದು BJP ಪಕ್ಷದಲ್ಲ, RSS ಅಲ್ಲ, ಇಡೀ ಹಿಂದೂ ಮತ್ತು ಮುಸಲ್ಮಾನರು ಈ ಜಗತ್ತಿನ ಎಲ್ಲ ಈಗಾಗಲೇ ಮುಸಲ್ಮಾನ ಎಷ್ಟೋ ಜನ ನಾವು ಟಿವಿಯಲ್ಲಿ ದಿನನಿತ್ಯ ನೋಡುದು ಅವ್ರು ಮಾಡ್ತಾರೆ. ಅದನ್ನು ನಾವು ದಯವಿಟ್ಟು ನಾವು ಮುಸಲ್ಮಾನರು ಅಲ್ಲಿ ಪ್ರಮುಖ ನಾಯಕ ಅಂಬೇಡ್ಕರ್ ಸ್ವಾಮಿ ಲೀಡರ್ಸ್ ಹೇಳ್ತಾರೆ ನಮ್ಮ ಕ್ಷೇತ್ರದಲ್ಲಿ, ಅವ್ರ ಮುಖಾಂತರ ಮಾಡ್ಸೋಣ. ನಾವಾಗಿ ಹೋದ್ರೆ ಅದೊಂದು ಬೇರೆ ಟೈಪ್ ವಾತಾವರಣ ಆಗ್ತದೆ. ಅಲ್ಲಿ ನಾವು ಮಾಡೋದು ಬೇಡ. ಅಲ್ಲಿ ಮುಸಲ್ಮಾನರು ನಾವು ಲೀಡರ್ಸ್ಗೆ ಹೇಳ್ತು, ಅವ್ರ ಮುಖಾಂತರ ಅವ್ರಿಗೆ ಆಕ್ಷನ್ ಮಾಡಲಿ, ಫೋರ್ಸ್ ಮಾಡೋದು ಬೇಡ. ಅವ್ರಿಗೆ ಪ್ರೀತಿ ಮಾಡೋದು ಮಾಡಲಿ, ಮಾಡಿದ್ರೆ ಅವ್ರು ನಾವು ಏನು ಮಾಡೋದು. ಈಗ ಆನಂದ್ ಪಾಟೀಲ್ ಹೇಳಿದ ಪ್ರಕಾರ ವಿಜಯೋತ್ಸವ ಅಲ್ಲ, ಅದು ಆನಂದೋತ್ಸವ. ಅದು ನಾವು ರೋಡ್ ಮೇಲೆ ಹೋಗಿ ಭಗವಾನ್ ಹಾಕೋದು, ಜಯಕಾರ ಹಾಕೋದಿಲ್ಲ. ಗುಡಿಯಲ್ಲಿ ಕೂತು ದೇವರ ಪ್ರಾರ್ಥನೆ ಮಾಡಿ ನಮ್ಮೆಲ್ಲ ಜಗತ್ತಿನ ಭಾರತ ದೊಡ್ಡನಾಗಲಿಕ್ಕೆ ರಾಮನ ಆಶೀರ್ವಾದ ಬರಲಿ ಅಂತ ಒಂದು ಪೂಜೆ ಮಾಡೋದು. ಈಗಾಗಲೇ ನಾವು ಇವತ್ತು ಜಗತ್ತಿನ ದೊಡ್ಡನಾಗಿದ್ದು ಆದ್ರೆ ಬರೀ ಪೂರ್ತಿ ಯಶಸ್ವಿಯಾಗ ಅಷ್ಟೇ. ಯಾಕಂದ್ರೆ ಮೊನ್ನೆ G20 ನಡೆದಂಥ ಸಮಾರಂಭದಲ್ಲಿ ನೋಡಿದ್ರಿ, ಜಗತ್ತಿನ ಎಲ್ಲ ಪ್ರಮುಖ ನಾಯಕರು ಮಹಾತ್ಮ ಗಾಂಧಿ ಸಮಾಧಿಯಲ್ಲಿ ರಾಜಘಾಟದಲ್ಲಿ ಚಪ್ಪಲದ ಅಡಗಿ ಸುತ್ತಾಕಿದ್ರು. ಜಗತ್ತಿನ ನಾಯಕರು ಅವರು ಕ್ರಿಶ್ಚಿಯನ್ ರಾಷ್ಟ್ರರು ಬೂಟ್ ಹಾಕೊಂಡು ಅವರು ತಮ್ಮ ಚರ್ಚಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಂತದ್ರಲ್ಲಿ ಜಗತ್ತಿನ ಎಲ್ಲ ನಾಯಕರು ಚಪ್ಪಲ್ ತೆಗೆದು ಅಡ ಸುತ್ತಾಕಿದ್ರು. ಅದೇ ದೊಡ್ಡ ಮುಂದಿನ ಭಾರತ ದೇಶ ಜಗತ್ತಿನ ಮುಖ್ಯಸ್ಥ ಆಗಲಿಕ್ಕೆ ಅದೊಂದು ಮುಂದೆ ಅದರ ಕಾರಣ.
ಅತಿ ಶೀಘ್ರದಲ್ಲಿ ಮೋದಿಯವರ ನೇತೃತ್ವದಲ್ಲಿ ಭಾರತ ಇಡೀ ಜಗತ್ತಿನ ಮುಖ್ಯಸ್ಥ ಆಗ್ತದೆ, ರಾಮನ ಆಶೀರ್ವಾದ ಆಗ್ತದೆ. ಎಲ್ಲರೂ ಥರ ಸಹಕಾರ ಮಾಡಿ ನಾವು ನಾಳೆ ಮತ್ತೊಂದು ಎಲ್ಲ ಸಭೆ ಮುಗಿದ ನಂತರ ಅವ್ರ ಕೂತು ಆಫೀಸಲ್ಲಿ ನಿಮ್ಗೆ ವಾರ್ಡ್ ವೈಸ್ ನಿಮಗೆಲ್ಲ ಏನು ಮಾಡ್ಬೇಕು ಅಂತ ಹೇಳ್ತಾರೆ, ನಿಮ್ಗೆ ಹೆಂಗೆ ಮಾಡ್ಬೇಕು ಎಲ್ಲ ಹೇಳ್ತಾರೆ. ಯಾಕಂದ್ರೆ ನಾನು ಈ ಭಾಷೆ ನಾಳೆ ಒಂದು ಪೂಜೆ ಹೊರಟಿದ್ದೀನಿ. ಮುಗಿದ ನಂತರ ಪ್ರತಿ ಗ್ರಾಮ ಪಂಚಾಯತಿ ನೀವು ಮೀಟಿಂಗ್ ತಗೋಬೇಕು, ಅವ್ರು ಏನು ಮಾಡಬೇಕು, ಅದು ಹೆಂಗೆ ಮಾಡಬೇಕು ಎಲ್ಲ ಅವ್ರು ಹೇಳ್ತಾರೆ. ಕೆಲವೊಂದು ವಿಷಯ ನಮ್ಮ ಭಾಷೆಯಿಂದ ಹೇಳಕ್ ಬರೋದಿಲ್ಲ, ಅವ್ರು ಹೇಳ್ತಾರೆ. ಆದ್ರೆ ಒಂದೇ ಮತ್ತೊಂದು ಸಲ ಹೇಳ್ತಾ ಇದ್ರ ಮತ್ತು ಎಲ್ಲರೂ ಅವತ್ತಿನ ದಿವಸ ಅಂಗಡಿ ಮತ್ತು ಸ್ಕೂಲ್ ಸಹಿತ, ಸ್ಕೂಲ್ ದಯವಿಟ್ಟು ನಾವು ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೀನಿ, ಮತ್ತು ಸ್ಕೂಲ್ ಸೂಟ್ ಕೊಡ್ಬೇಕಂತ ಮನವಿ ಮಾಡ್ಕೋತೇನೆ. ಯಾಕಂದ್ರೆ.